ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಯಾರಿಗೆ ಲಂಗ್ಸ್ ರಿಲೇಟೆಡ್ ಶ್ವಾಸಕೋಶದ ಇಶ್ಯೂಸ್ ಇರುತ್ತೆ ಅವರೆಲ್ಲ ಏನು ಮಾಡಬೇಕು ಅಂದರೆ, ಮೆಡಿಸನ್ನು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನು ಮಾಡಬೇಕಂದ್ರೆ, ಪಾಟಲ್ಲಿ ಒಂದು ದೊಡ್ಡ ಪತ್ರೆನ ಗಿಡ ಹಾಕ್ಕೊಳ್ಳಿ, ಎರಡು ಎಲೆ ತೊಗೊಳ್ಳೋದು, ಅದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋದು. ಜೀರಿಗೆ ಹಾಕ್ಕೊಂಡು ಡೈಲಿ ಅದನ್ನು ದೊಡ್ಡ ಪತ್ರೆನ ಜಗ್ದು ಜಗ್ದು ತಿಂತಾ ಬಂದರೆ ನಿಜವಾಗ್ಲೂ ನಿಮಗೆ ಶ್ವಾಸಕೋಶದಲ್ಲಿ ಏರುಸಿರು ಬರೋದು, ಮತ್ತು ಏನು ಒಂಥರ ಕಷ್ಟ ಆಗೋದು ಉಸಿರಾಡೋಕ್ಕೆ, ಈ ಎಲ್ಲ ತೊಂದರೆಗಳಿಂದ ಆಚೆ ಬರ್ತೀರ. ಇದನ್ನು ಮಾಡಿ. ಯಾ ಅಸ್ತಮ, ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ ಎಲ್ಲ ಈ ದೊಡ್ಡ ಪತ್ರೆಯಿಂದ ಹೊರ್ಟೋಗುತ್ತೆ. ನಿಜವಾಗ್ಲೂ ಮಾಡಿ ನೋಡಿ. ಅದ್ರ ಜೊತೆಗೆ ಕಪಾಲಭಾತಿ ಮಾಡಬೇಕು. ಕಪಾಲಭಾತಿ ಮಾಡೋದ್ರಿಂದ ಲಂಗ್ಸ್ ಇಶ್ಯೂಸ್ ಎಲ್ಲ ಹೋಗುತ್ತೆ. ಮತ್ತು ಯೂಟ್ಯೂಬಲ್ಲಿ ಸುಮಾರು ಚಾನಲ್ಗಳಿದ್ದಾವೆ. ತುಳಸಿ ಅಂತಲೇ ಏನೋ ಒಂದು ಚಾನಲ್ ಇದೆ. ಆ ಚಾನಲ್ನ ನೀವು ನೋಡಿದ್ರೆ ಅದರಲ್ಲಿ ಶ್ವಾಸಕೋಶದ ಲಂಗ್ಸ್ ರಿಲೇಟೆಡ್ ಇದೆಲ್ಲ ಸಮಸ್ಯೆಗಳು ಹೋಗುವಂಥ ಸುಮಾರು ಯೋಗಗಳನ್ನ ಅವರು ಮಾಡಿಕೊಟ್ಟಿದ್ದಾರೆ. ಭಸ್ತ್ರಿಕಾ ಮಾಡೋದ್ರಿಂದ ಕೂಡ ಭಸ್ತ್ರಿಕಾ ಮಾಡೋದ್ರಿಂದ ಕೂಡ ಲಂಗ್ಸ್ ರಿಲೇಟೆಡ್ ಶ್ವಾಸಕೋಶದ ಸಮಸ್ಯೆಗಳು ಹೋಗ್ತವೆ. ಇದನ್ನು ಮಾಡಿ. ಇದ್ರ ಜೊತೆಗೆ ಕಪಾಲಭಾತಿ ಮಸ್ಟ್ ಆ್ಯಂಡ್ should. ಮತ್ತು ಇದು ದೊಡ್ಡಪತ್ರೆ. ದೊಡ್ಡಪತ್ರೆ ಬಂದು ಹೀಟ್ ಅಂತಾರೆ. ಓಮ್ ಓಮ್ ಕಾಳಲ್ಲೇ ಅದನ್ನು ಹೋಮ್ ಕಾಳು, ದೊಡ್ಡಪತ್ರೆಯಲ್ಲೇ ಹೋಮ್ ಕಾಳಾಗುತ್ತೆ ಅಂತಾರೆ. ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಮೇ ಬಿ ಇರ್ಬೋದು. ನಾನು ಅಲ್ಲಿ ನನ್ನ ಮಗಳನ್ನು ಸ್ಕೂಲಿಗೆ ಬಿಡೋಕ್ಕೆ ಹೋಗ್ತಾ ನಮ್ಮ ಪ್ರೀತಿಗೆ ಒಬ್ಬರು ಕನ್ನಡ ತೊಗೊತಾಯಿದ್ರು. ಆ ಟೀಚರು ಹೋಗ್ತಾ ಬರ್ತಾ ಮಾತಾಡಿಸ್ತಾಯಿದ್ವಿ. ಅವರು ಹೇಳಿದರು, ದೊಡ್ಡ ಪಾತ್ರೆಯಲ್ಲೇ ಹೋಮ್ ಕಾಳು ಬೆಳೆಯೋದು ಅಂತ ಹೇಳಿದ್ದವರೇನೆ. ನಿಜವಾಗ್ಲೂ ಅದು ದೊಡ್ಡ ಪತ್ರೆಯಿಂದ ಅಸ್ತಮ, ಉಸಿರಾಟದ ಸಮಸ್ಯೆಗಳು ಎಲ್ಲವೂ ಹೋಗುತ್ತೆ. ಅದು ಹೀಟು ಮತ್ತು ಜೀರಿಗೆ ತಂಪು ಇವೆರಡನ್ನೂ ಕಚ್ಚಿ ಕಚ್ಚಿ ಆ ರಸನ ನುಂಗಬೇಕು. ಆಗ ನಿಜವಾಗ್ಲೂ ಲಂಗ್ಸಿನ ಸಮಸ್ಯೆಗಳೆಲ್ಲ ಹೋಗ್ತವೆ. ಇದ್ರ ಜೊತೆ ಕಪಾಲಭಾತಿನ ಮಾಡಿ. ಆಮೇಲೆ ಹಿಂಗೆ ಯೂಟ್ಯೂಬು ನೋಡ್ತಾಯಿದ್ದೆ, ಅದು ಸ್ಕ್ರೋಲ್ ಮಾಡ್ತಾ ಒಂದು ವೀಡಿಯೋ ಬಂತು, ಕೆಂಪರಾಜಗೌಡ ಅಂತ. ನಿಜವಾಗ್ಲೂ ಅದು ನೋಡಿ ಎಷ್ಟು ನಗಾಡಿದೆ ಅಂದರೆ, ಅವ್ರದ್ದು ಲ್ಯಾಂಗ್ವೇಜ್ ಇದೆಯಲ್ಲ, ಅವ್ರು ಮಾತಾಡೋ ಶೈಲಿ ಹಳ್ಳಿ ಭಾಷೆದು ಎಷ್ಟು ನಗು ಬರುತ್ತೆ. ಯಾವಾಗಲೂ ಅವ್ರ ಹೆಂಡ್ತಿನ ಬೈತಾನೇ ಇರ್ತಾರೆ, ಬೈತಾನೇ ಇರ್ತಾರೆ. ಪಾಪ ಅವ್ರ ಹೆಂಡ್ತಿ ನಗಾಡ್ಕೊಂಡು ನಗಾಡ್ಕೊಂಡೇ ಅವರು ಅವ್ರ ಗಂಡ ಹೆಂಡ್ತಿ ಎಪಿಸೋಡ್ ನೋಡೋಕೆ ನಂಗೆ ತುಂಬಾ ಇಷ್ಟ. ನಿನ್ನೆ ನೋಡಿದೆ ಅವ್ರನ್ನ, ಎಷ್ಟು ಸಹ ನನಗೆ ಅದು ಕಣ್ಣಿಗೆ ಬಿದ್ದಿರಲಿಲ್ಲ. ನಿನ್ನೆ ಹಿಂಗೆ ಸ್ಕ್ರೋಲ್ ಮಾಡ್ತಾ ಬಂತದು ನೋಡಿದೆ. ಗಂಡ ಹೆಂಡ್ತಿದು ತುಂಬ ಚೆನ್ನಾಗಿದೆ ಅವ್ರದ್ದು. ಕೆಂಪರಾಜ್ ಗೌಡ ಅಂತ ಇದೆ ಯೂಟ್ಯೂಬಲ್ಲಿ ನೋಡಿ, ಅವ್ರ ಗಂಡ ಹೆಂಡ್ತಿ ಮಾತಾಡೋದು. ಪಾಪ ಅವ್ರ ಹೆಂಡ್ತಿಗೆ ಯಾವಾಗಲೂ ಬೈತಿರ್ತಾರೆ. ಅವ್ರ ಹೆಂಡ್ತಿ ಎಷ್ಟು ಇನ್ನೋಸೆಂಟ್ ಅನಿಸ್ತಾರೆ ಅಂತ ಅವ್ರ ಹೆಂಡ್ತಿಗೆ ಯಾವಾಗಲೂ ಬೈತಿರ್ತಾರೆ. ಪಾಪ ಅವ್ರು ನಗಾಡ್ಕೊಂಡು ನಗಾಡ್ಕೊಂಡೇ ಅವರು ಕೆಲಸಗಳನ್ನ ಮಾಡ್ತಿರ್ತಾರೆ. ನಿಜ ನೋಡೋಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ನಮ್ಮ ಮನೆಯವ್ರು ಬೈತಿರ್ತಾರೆ, ಯಾವಾಗಲೂ ನಮ್ಮ ಮನೆಯವ್ರು ಬೈತಿರ್ತಾರೆ ಅಂತ ಕೆಲವು ಹೆಣ್ಮಕ್ಳುಗಳು ಬೇಜಾರು ಮಾಡ್ಕೊತಿರಲ್ಲ, ಅವರು ಆ ವೀಡಿಯೋಸ್ನ ನೋಡಿ ಆವಾಗ ಎಷ್ಟೋ ಸಮಾಧಾನ ಮಾಡ್ಕೊತೀರ. ಈ ಥರನೂ ಆ ಬೈಯೋದನ್ನ ಎಂಜಾಯ್ ಮಾಡಿಕೊಂಡು ಲೈಫು ಲೀಡ್ ಮಾಡ್ತಾರಲ್ಲ ಅಂತ ಬೈಸ್ಕೊಳ್ಳೋ ಹೆಣ್ಮಕ್ಳಿಗೆ ಧೈರ್ಯ ಬರುತ್ತೆ. ನೋಡಿ ಅದನ್ನು. ನಾನು ನಮ್ಮ ಮನೆ ನಮ್ಮ ಮನೆ ವಿಚಾರದಲ್ಲಿ ನಾನು ನಮ್ಮ ಮನೇಲಿ ಸಖತ್ ಬೈತೀನಿ. ಯಾಕಂದರೆ ಅವರೇನು ಕೆಲಸ ಮಾಡಲ್ಲ, ಏನೂ ಮುಂದಾಳತ್ವ ವಹಿಸಲ್ವಲ್ಲ, ನಾನು ಬೈತಿರ್ತೀನಿ. ಅಂದರೆ ಬೈದರೆ ಅವರು ಬೇಜಾರು ಮಾಡ್ಕೊತಾರೆ. ನಾನು ಒಂದು ಸರಿ ಬೈದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಇಷ್ಟೇ ನಮ್ಮ ಹಣೆ ಬರ ಅಂತ ಗೊತ್ತಲ್ವಾ, ಒಂದು ಸರಿ ಬೈದು ಸುಮ್ಮನೆ ಆಗ್ಬಿಡ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೊಂದೇನು ಗೊತ್ತಾ ಗೈಸ್, ಯಾವಾಗಲೂ ಯಾವಾಗಲೂ ಕಾಯಿಲೆಗಳಿಂದ ಬಳಲು ಬಳಲುತ್ತಾ ಇರ್ತಾರೆ, ರೋಗದಿಂದ ಬಳಲ್ತಾ ಇರ್ತಾರೆ. ರೋಗ ಬಾಧೆ, ಋಣ ಬಾಧೆ, ಶತ್ರು ಬಾಧೆ, ಈ ಮೂರು ಬಾಧಿಸ್ತಾನೆ ಇರ್ತವೆ ಕೆಲವರಿಗೆ. ಅವ್ರು ಏನು ಮಾಡಬೇಕಂದ್ರೆ, ಒಂದು ಸಿಂಪಲ್ ಶಾರ್ಟ್ ಮಂತ್ರ ಇದೆ. ಓಂ ಹ್ರೀಂ ಕುಂಜಿತ ಪಾದಂ ಶರಣಂ, ಓಂ ಹ್ರೀಂ ಕುಂಜಿತ ಪಾದ ಶರಣಂ, ಓಂ ಹ್ರೀಂ ಕುಂಜಿತ ಪಾದ ಶರಣಂ. ಶಾರ್ಟ್ ಆ್ಯಂಡ್ ಸ್ವೀಟ್ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಈ ಮೂರು ಬಾಧೆಗಳಿಂದ, ಶತ್ರುಬಾಧೆ, ರೋಗಬಾಧೆ, ಋಣಬಾಧೆ, ಇವುಗಳಿಂದ ಮುಕ್ತರಾಗ್ತೀರ. ಯಾರ್ಯಾರಿಗೆ ತುಂಬ ಶಾರ್ಟಾಗಿದೆ, ನೀವು ಕೆಲಸ ಮಾಡ್ತಾ ಮಾಡ್ತಾ ನೀವು ಈ ಮಂತ್ರನ ಗುನುಗ್ಬೋದು. ಯಾರ್ಯಾರು ಈ ಮೂರು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರ ಅವರು ಇದನ್ನು ಮಾಡ್ಕೊಳ್ಳಿ.